ಬಟ್ ಕೆ ಎಸ್ ಆರ್ ಸ್ಟೇಪ್ಲರ್ನಲ್ಲಿ ಇಂಥವೆಲ್ಲ ಚೆಕ್ ಪಾಯಿಂಟ್ಸ್ ಮಾಡಿಕೊಂಡು ಚೆಕ್ ಮಾಡ್ಬೋದು. ಯಾಕಂದರೆ ಯಾವುದೇ ಥರ ಪೇಯ್ನ್ ಆಗಲಿ, ಇಲ್ಲಾಂದರೆ ಯಾವುದೇ ಥರ ಆ, ಊತ ಬರೋದಾಗಲಿ, ಇಂಥವೆಲ್ಲ ನಾವು ಏನೂ ಆಗಲ್ಲ. ಯಾಕಂದರೆ ನಾವು ಅಪ್ರೋಪ್ರಿಯೇಟ್ ಸೈಜಸ್ ಸೆಲೆಕ್ಟ್ ಮಾಡಿಕೊಂಡು ಡಿಸ್ಕಾರ್ಡೆಡ್ ಅಂದರೆ ಡಿಸ್ಪೋಸಬಲ್ ಸ್ಟೇಪ್ಲರ್ಸ್ ಬಳಸ್ತೀವಿ. ಹಾಗಾಗಿ ರಿಪೀಟೆಡ್ ಆಗಿ ಮತ್ತೆ ಇನ್ನೊಂದು ಪೇಷಂಟ್ಗೆ ಬಳಸಲ್ಲ. ಹಾಗಾಗಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ಸೊ ಇವರಿಗೆ ಮತ್ತು ನೋಡೋದಾದರೆ ದೊಡ್ಡವರಿಗೇನೋ ಆ, ಮತ್ತು ಪೆನಿಸ್ಗೆ ಕೊಡಬೇಕಾಗತ್ತೆ, ಅಂಗಕ್ಕೆ ಕೊಡ್ತೀವಿ. ಚಿಕ್ಕ ಮಕ್ಕಳಿಗೆ ಮೈಲ್ಡ್ ಸೆಡೇಷನ್ ಕೊಟ್ಟು ಮಾಡ್ತೀವಿ. ಈ procedure less than five minute surgery. ಇದು ಐದು ನಿಮಿಷದಲ್ಲಿ ನಾವು ಸರ್ಜರಿ ಕಂಪ್ಲೀಟ್ ಮಾಡ್ಬೋದು. ಸೊ ಐದರಿಂದ ಹತ್ತು ನಿಮಿಷದವರೆಗೆ ಮಾತ್ರವೇ ಮಕ್ಕಳು ಮಲ್ಕೊಳ್ಳೋ ಹಾಗೆ ಇದನ್ನೇ ನಾವು short G A and sedation ಅಂತ ಹೇಳ್ತೀವಿ. ಸೊ ಇದನ್ನು ಮಾಡೋದ್ರಿಂದ ವಿತಿನ್ ಟೂ ಟು ತ್ರೀ ಅವರ್ಸ್ನಲ್ಲಿ ಪೇಷಂಟ್ನ ಡಿಸ್ಚಾರ್ಜ್ ಮಾಡಿ ಕಳಿಸ್ತೀವಿ. ಆ್ಯಂಡ್ ಟೂ ಟು ತ್ರೀ ಅವರ್ಸ್ನಲ್ಲಿ ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಇರೋ ಹಾಗೆ, ಪ್ರಿಕಾಷನರಿ ಮೆಷರ್ಸ್ ಏನೂ ಇಲ್ಲದೆ ಇರೋ ಹಾಗೆ ಇದಕ್ಕೆ ಇಮಿಡಿಯೇಟ್ ಆಗಿ ತಿನ್ನಿಸ್ಬೋದು. ವಾಟರ್ ಆಗಲಿ ಏನಾದರೂ ಕುಡಿಸ್ಬೋದು. ಯಾವುದೇ ಪಥ್ಯ ಆಗಲಿ, ಯಾವುದೇ ರೀತಿ ಬೆಡ್ ರೆಸ್ಟ್ ಆಗಲಿ ಏನು ಅವಶ್ಯಕತೆ ಇರಲ್ಲ.